ಮನೆಯಲ್ಲಿ ಸಂಸ್ಕಾರದ ಹೊಣೆಗಾರಿಕೆ ತಾಯಿ ತಂದೆಯರು ಹೊರದೇ ಇರೋದ್ರಿಂದ ಅದು ಹಾಗಾಯಿತು ಅಂತ. ನಾನು ಒಂದು ಸುಂದರವಾದ ಘಟನೆ ಮೂಲಕ ಇದನ್ನ ಸಮರ್ಥನೆ ಮಾಡ್ಲಿಕ್ಕೆ ಹೊರಡ್ತೇನೆ. ಸೀತೆಯ ಅಪಹಾರ ನಡೆದು ಹೋಗಿತ್ತು ರಾವಣನಿಂದ. ರಾವಣನ ಆಪ್ತ ಕಾರ್ಯದರ್ಶಿ ಬಂದು ಹೇಳ್ತಾನಂತೆ, ಯಾಕಯ್ಯ ಸೀತೆಯನ್ನ ಅಪಹರಿಸುವುದಕ್ಕೆ ಇಷ್ಟೆಲ್ಲ ಕಷ್ಟಪಟ್ಟೆ? ಯೋಚನೆ ಮಾಡು, ನಿನಗೆ ಮಾಯಾಶಕ್ತಿ ಇದೆ, ನಿನ್ನ ಮಾಯಾಶಕ್ತಿಯನ್ನ ಉಪಯೋಗಿಸಿಕೊಂಡು ನಿನಗೆ ಇಚ್ಛೆ ಬಂದ ರೂಪವನ್ನ ಧರಿಸುವ ತಾಕತ್ತೊಂದಿದ್ದೀಯ ನೀನು. ಯೋಚನೆ ಮಾಡು, ನೀನು ಇಷ್ಟೆಲ್ಲ ಕಷ್ಟಪಡುವುದಕ್ಕಿಂತಲೂ ಮೊದಲು ಈ ರಾವಣನ ರೂಪವನ್ನ ಮರೆಮಾಚಿ ರಾಮನ ರೂಪದಲ್ಲಿ ಹೋಗ್ತಾ ಇದ್ರೆ ಸೀತೆ ಜೊತೆಗೆ ಒಡನೆ ನಿನ್ನ ಬಳಿಗೆ ಬಂದ್ಬಿಡ್ತಾ ಇದ್ಲಲ್ಲಯ್ಯ, ಯಾಕಿಷ್ಟೆಲ್ಲ ಕಷ್ಟಪಟ್ಟೆ ಅಂತಂದ್ರೆ, ರಾವಣ ನಮ್ಮ ಪುರಾಣದ ಖಳನಾಯಕನ ಬಾಯಿಯಿಂದ ಬಂದಂತ ಹೃದಯ ಸ್ಪರ್ಶಿ ಉತ್ತರ ಏನ್ ಗೊತ್ತಾ? ನನಗೆ ಚೆನ್ನಾಗಿ ಗೊತ್ತು, ರಾಮನ ರೂಪವನ್ನ ನಾನು ಧರಿಸಬೇಕು ಅಂತಂದ್ರೆ ಯೋಚನೆ ಮಾಡು ನೀನು, ನಾನು ರಾಮ ಹೇಗಿದ್ದಾನೆ ಅಂತ ಒಮ್ಮೆ ಕಲ್ಪನೆ ಮಾಡಿಕೊಳ್ಳೋದು ಬೇಡವಾ? ರಾಮ ಹೇಗಿದ್ದಾನೆ ಅಂತ ನಾನು ಕಲ್ಪಿಸಿಕೊಂಡೆ ಅಂತಂದ್ರೆ ನನಗೆ ಗೊತ್ತೇ ಇಲ್ಲದ ಹಾಗೆ ನನ್ನಲ್ಲಿ ರಾಮಸ್ಮರಣೆ ನಡೆದು ಹೋಯಿತು. ಯಾವಾಗ ರಾಮಸ್ಮರಣೆ ನನ್ನಲ್ಲಿ ನಡೆದು ಹೋಗುತ್ತದೋ ಆಗ ನನಗೆ ಸೀತೆ ಬೇಡವಾಗ್ತಾಳೆ ಅಂತ ಹೇಳ್ತಾನೆ ರಾವಣ. ಅದನ್ನೇ DVG ಅವರು ಸುಂದರವಾಗಿ ಹೇಳಿದ್ದು, ದೇವಮಂದಿರ ಭಜನೆ ಪೂಜೆ ಪ್ರಸಾದಗಳು ಜೀವನದ ಅಲಂಕಾರ ಮನಸ್ಸಿನುದ್ಧಾರ ಭಾವವಂ ಕ್ಷುಲ್ಲ ಜಗದಿಂ ಬಿಡಿಸಿ ಮೇಲೊಯ್ಯುವುದಾವುದಾ ದೊಡಮೊಳಿತು ಮಂಕುತಿಮ್ಮ ಅಂತ ಸಂಸ್ಕಾರದ ಪಾಠ, ರಾಮಾಯಣದ ಪಾಠ. ಬೆಳ್ಳಂ ಬೆಳಗ್ಗೆ ರಾಮನ ಹಾಡು ಹೇಳ್ತಾ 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 ತಾಯಿ ರಂಗೋಲಿ ಆಗುವಾಗ ಸಿಗಬೇಕೇ ವಿನಃ ಇವತ್ತು ಶಿಕ್ಷಣದಲ್ಲಿ ಅವಕಾಶ ಖಂಡಿತ ಇಲ್ಲ. ಶಿಕ್ಷಣದಲ್ಲಿ ನಾವು ಸೋತಿದ್ದೇವಾ? ಖಂಡಿತ ಇಲ್ಲ. ಇವತ್ತು ಅತ್ಯಂತ ಹೆಚ್ಚು ಸಾಫ್ಟ್ವೇರ್ ಇಂಜಿನಿಯರ್ಸ್ ಗಳನ್ನ ಉತ್ಪಾದನೆ ಮಾಡುವ ನಂಬರ್ 1 ಕಂಟ್ರಿ ಭಾರತ ಅಂತೆ ಅಣ್ಣನೇ ಹೇಳ್ತಾರೆ. ಡಾಕ್ಟರ್ಸ್ಗಳು ಉತ್ಪಾದನೆ ಆಗುವುದು ಇಲ್ಲೇ ಅಂತೆ. ಆದ್ರೆ ಒಂದು ಯೋಚನೆ ಮಾಡಿ, ನಾವು ಶಿಕ್ಷಣದಲ್ಲಿ ಸೋತಿಲ್ಲ, ಆದರೆ ಶಿಕ್ಷಣದ ಜೊತೆ ನೈತಿಕ ಮೌಲ್ಯವನ್ನ ಕೊಡುವುದಕ್ಕೆ ಸೋತಿದ್ದರ ಪರಿಣಾಮ ಇವತ್ತು ಈ ದೇಶದ ಉನ್ನತೋನ್ನತ ಹುದ್ದೆಯನ್ನು ಅಲಂಕರಿಸಿದವರೆಲ್ಲರೂ ಕೂಡ ವಿದ್ಯಾವಂತರೇ. ಅವರೇ ಸ್ವಿಸ್ ಬ್ಯಾಂಕ್ ಅಲ್ಲಿ ಕಪ್ಪು ಹಣ ಅಂತ ಒಂದಷ್ಟು ಇಟ್ಟಿರೋದು. ಅವರಿಗೆ ಈ ವಿದ್ಯೆಯ ಕೊರತೆ ಇದೆಯಾ? ಶಿಕ್ಷಣದ ಕೊರತೆ ಇದೆಯಾ? ಆದರೆ ಅವರಿಗೆ ಈ ದೇಶದ ಬಡವರ ಆರ್ತನಾದ ಕೇಳಿಸ್ತಾ ಇಲ್ಲ. ಯಾಕೆ ಅಂತಂದ್ರೆ ಅದು ಸಂಸ್ಕಾರದ ಕೊರತೆ. ಶಿಕ್ಷಣ ಸಿಕ್ಕಿರಬಹುದು ಶಿಕ್ಷಕರಿಂದ, ಆದರೆ ಸಂಸ್ಕಾರದ ಪಾಠ ಮನೆಯಿಂದ ಸಿಕ್ಕಿಲ್ಲ, ಆದದ್ರಿಂದ ಹೀಗಾಯಿತು ಅಂತ. ಒಬ್ಬ ದೊಡ್ಡ ಹುದ್ದೆಯಲ್ಲಿದ್ದನಂತೆ ಅಮೆರಿಕದಲ್ಲಿದ್ದ ಒಬ್ಬ ವ್ಯಕ್ತಿಗೆ ತಾಯಿ, ತನ್ನ ಹೆತ್ತ ತಾಯಿ ಭಾರತದಿಂದ ಫೋನ್ ಹಾಯಿಸಿದ್ರೆ ರಿಸೀವ್ ಮಾಡ್ತಾನೆ, ಯಾರು ಅಂತ ಕೇಳಿದ. ನಾನ್ ಕಣೋ, ನಿನ್ನ ಅಮ್ಮ ದೂರವಾಣಿ ಮಾಡಿದ್ದು. ಅಮ್ಮನ ಯಾಕೆ ಫೋನ್ ಮಾಡಿದೆ ಈಗ?
ಮಗನೇ, ಇವತ್ತು ನಿನ್ನ ಹುಟ್ಟಿದ ಹಬ್ಬ, ಶುಭಾಶಯ ಹೇಳೋಣ ಅಂತ ನಾನು ಫೋನ್ ಮಾಡಿದೆ. ಹುಟ್ಟಿದ ಹಬ್ಬದ ಶುಭಾಶಯ ಹೇಳಲಿಕ್ಕೆ ನಿನಗೆ ಈಗಲ ಟೈಮ್ ಆದದ್ದು. ಟೈಮ್ ಎಷ್ಟು ಗೊತ್ತಿದೆಯಾ? ನಡುರಾತ್ರಿ 12 ಗಂಟೆ. ಯಾಕಮ್ಮ ಇಷ್ಟೊತ್ತಿಗೆಲ್ಲ ಫೋನ್ ಮಾಡಿದೆ? ಇಲ್ಲ ಮಗನೇ, ಹಾಗೆಲ್ಲ ಅನ್ಕೋಬೇಡ, ಯೋಚನೆ ಮಾಡು, ನಾನು ನಿನ್ನನ್ನು ಹೆತ್ತಿದ್ದು ನಡುರಾತ್ರಿ 12 ಗಂಟೆಗೇನೆ. ಆ ಅಮೃತದ ಘಳಿಗೆಯ ನೆನಪಾಯಿತು, ಅದಕ್ಕೋಸ್ಕರ ಅದೇ ಸಮಯದಲ್ಲಿ ಫೋನ್ ಮಾಡಿದೆ ನಾನು. ಏನಮ್ಮ ನಿನ್ನ ಹುಚ್ಚು ಭಾವುಕತನ, ಈ ಭಾವನೆಗಳನ್ನೆಲ್ಲ ದೇಶದಲ್ಲಿ ಹರಿತಾ ಇರೋ ನದಿಗೆ ಬಿಸಾಕಿ ಬಿಡು, ನೀನ್ ಮಾಡಿರೋ ಒಂದು ದೂರವಾಣಿ ಕರೆಯಿಂದ ನನ್ನ ನಿದ್ದೆಯೆಲ್ಲ ಹಾಳಾಗಿ ಹೋಯಿತು ಅಂತ ಬೊಬ್ಬೆ ಹೊಡಿತಾನೆ. ಆಗ ಅಮ್ಮ ಹೇಳ್ತಾಳೆ, ಎಂತ ಮಾರ್ಮಿಕವಾದ ಮಾತನ್ನು ಹೇಳಿದ್ಲು ಅಂತಂದ್ರೆ, ಅಮ್ಮ ಕೇಳ್ತಾಳೆ, ಮಗನೇ, ನಾನು ಮಾಡಿದ ಈ ಒಂದು ದೂರವಾಣಿ ಕರೆಯಿಂದ ನಿನ್ನ ಈ ಒಂದು ಕ್ಷಣದ ನಿದ್ದೆ ಹಾಳಾಗಿ ಹೋಗಿರಬಹುದು, ಆದರೆ ಯೋಚನೆ ಮಾಡು, 28 ವರ್ಷಗಳ ಕೆಳಗಡೆ ಇದೇ ನಿನ್ನನ್ನ ನನ್ನ ಬಸಿರಲ್ಲಿ ತುಂಬಿಕೊಂಡು ಎಷ್ಟು ದಿನ ನಿದ್ದೆಗೆಟ್ಟಿದ್ದೇನೆ ನಾನು ಅಂತ ನಿನಗೆ ಗೊತ್ತಿದೆಯಾ? ಅವ ಉನ್ನತ ಹುದ್ದೆಯನ್ನ ಶಿಕ್ಷಣದ ಮೂಲಕ, ಶಿಕ್ಷಕರು ಕೊಟ್ಟ ಶಿಕ್ಷಣದ ಮೂಲಕ ಹಿಡಿದಿರಬಹುದು, ಆದರೆ ತಾಯಿಯನ್ನ ಗೌರವಿಸಬೇಕು ಅನ್ನೋ ಸಂಸ್ಕಾರದ ಪಾಠವನ್ನ ಕೊಟ್ಟಿಲ್ಲ. ಯಾಕೆಂತಂದ್ರೆ ಈಗ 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 2ನೇ ಕ್ಲಾಸು 1ನೇ ಕ್ಲಾಸು ಮಕ್ಕಳನ್ನ ಡೈರೆಕ್ಟ್ ಆಗಿ ಯಾವುದೋ ಒಂದು ಶಿಕ್ಷಣ ಸಂಸ್ಥೆಗೆ ಸೇರಿಸಿ ಬಿಡ್ತಾರೆ. ಅವರಿಗೆ ತಾಯಿ ತಂದೆ ಅನ್ನುವ ಮಾನವೀಯ ಸಂಬಂಧದ ಮೌಲ್ಯವೇ ಸಿಗದ ಹಾಗೆ ಮಾಡ್ತಾರೆ. ಹಾಗಿರೋದ್ರಿಂದನೇ ಹೀಗೆಲ್ಲ ಆಗ್ತಾ ಇದೆ. ಒಬ್ಬ ಕೊಡಗಲ್ಲಿ ಒಬ್ಬ MBBS MD ಮುಗಿಸಿದಂತ ಒಬ್ಬ ಡಾಕ್ಟ್ರು ಕೊಡಗಿನ ಕಾವೇರಿ ನದಿ ತೀರದಲ್ಲಿ ವಾಯುವಿಹಾರ ಹೋಗ್ತಾ ಇದ್ನಂತೆ. ಸಾಯಂಕಾಲದ ಹೊತ್ತು ಒಂದು ಬಾಳೆ ಗಿಡ ಎತ್ತರವಾಗಿ ಬೆಳೆದು ನಿಂತಿತ್ತು. ಆ ಬಾಳೆ ಗಿಡದ ಬಾಳೆ ಎಲೆಯ ತುದಿಯಲ್ಲಿ ಒಂದಷ್ಟು ಹುಳಗಳು ನಿರ್ಮಾಣ ಮಾಡಿದ ಒಂದು ಸುಂದರವಾದ ಗೂಡಿತ್ತು. ಸುಂದರವಾಗಿತ್ತು ಅನ್ನೋ ಕಾರಣಕ್ಕೆ, ಅಯ್ಯಯ್ಯೋ ಈ ಗೂಡು ನಾನು ನನ್ನ ಶೋಕೇಸ್ ಮೇಲೆ, ನನ್ನ ಆಫೀಸಿನ ಶೋಕೇಸ್ ಮೇಲೆ ಇಟ್ರೆ ಎಷ್ಟು ಚೆನ್ನ ಅಂತ ಆಲೋಚನೆ ಮಾಡ್ತಾನೆ. ಆದ್ರೆ ಅದನ್ನ ತೆಗೆಯೋದು ಹೇಗೆ? ಎತ್ತರವಾಗಿ ಬೆಳೆದಿದೆ, ಕೈಗೆಟಕುವುದಿಲ್ಲ. ನದಿಯತ್ತ ಬಾಗಿ ನಿಂತಿದೆ, ನದಿಗೆ ಇಳಿದ್ರೆ ಆಳ ಎಷ್ಟಿದೆ ಅಂತ ಪರಿಜ್ಞಾನ ಇಲ್ಲ, ಈಜು ಗೊತ್ತಿಲ್ಲ. ಇಂಥ ಸ್ಥಿತಿಯಲ್ಲಿ ಒಬ್ಬ ಯಾವರೋ ಒಬ್ಬ 10ನೇ ಕ್ಲಾಸಿನ ಹುಡುಗ ಆ ದಿಕ್ಕಿನಂತ ಬರ್ತಾನೆ. ಆತನ ಹತ್ರ ಕೇಳ್ತಾನೆ ಡಾಕ್ಟ್ರು, ಅಯ್ಯ ಆ ಗೂಡನ್ನು ನನಗೆ ತೆಗೆದುಕೊಡ್ತೀಯಾ? ಏನ್ ಡಾಕ್ಟ್ರೇ ಮಾತಾಡ್ತಾ ಇದ್ದೀರಾ, ಖಂಡಿತ ನಿನ್ ಸಾಧ್ಯ ಇಲ್ಲ. ಇಲ್ಲಯ್ಯ, 50 ರೂಪಾಯಿ ಕೊಡ್ತೇನೆ, ತೆಗೆದುಕೊಡು. ಆತ ಹೇಳಿದ್ನಂತೆ, ಇಲ್ಲ ಡಾಕ್ಟ್ರೇ ಯೋಚನೆ ಮಾಡಿ, ನಿನ್ನೆ ತಾನೇ ಒಂದು ತಾಯಿ ಹುಳ ಆ ಗೂಡಲ್ಲಿ ಒಂದಷ್ಟು ಮರಿಗಳನ್ನ ಇಟ್ಟು ಇವತ್ತು ಬೆಳ್ಳಂಬೆಳಗ್ಗೆ ಆಹಾರ ಸಂಗ್ರಹ ಮಾಡಬೇಕು ಅಂತ ಹೋಗಿದೆ. ಈ ಸಾಯಂಕಾಲ ಕಳೆದು ರಾತ್ರಿಯಾಗೋ ಹೊತ್ತಿಗೆ ಸಂಗ್ರಹಗೊಂಡ ಆಹಾರವನ್ನೆಲ್ಲ ತಕೊಂಡು ತಾಯಿ ಹುಳ ಬರ್ತದಲ್ಲ, ಆಗ ತಾನು ಕಟ್ಟಿದ ಗೂಡನ್ನೇ ಕಾಣದೆ, ತನ್ನ ಮರಿಗಳನ್ನೇ ಕಾಣದೆ ತಾಯಿ ಹುಳ ಎಷ್ಟು ಸಂಕಟ ಪಟ್ಕೊಳ್ಳಬಹುದು ಅಂತ ನಿಮಗೆ ಏನಾದ್ರೂ ಅರಿವಿದೆಯಾ? ಹೋಗ್ಲಿ, ನೀವು ಅದನ್ನ ತಗೊಂಡೋಗಿ ಶೋಕೇಸ್ ಮೇಲೆ ಇಡ್ತೀರಲ್ಲ, ಆ ಹುಳಗಳೆಲ್ಲ ಬದುಕಿಕೊಳ್ತಾವ ಡಾಕ್ಟ್ರೇ, ಸತ್ತೇ ಹೋಗ್ತಾವೆ? ನನಗೆ ಉತ್ತರ ಕೊಡಿ, ನೀವು ನಿಜವಾಗಲೂ ಜೀವ ಉಳಿಸೋ ಡಾಕ್ಟರ್ ಹೌದಾ ಅಂತ ಪ್ರಶ್ನೆ ಮಾಡಿದ.
ಈ ಶಿಕ್ಷಣದ ಬಹುದೊಡ್ಡ ಸಾಧನೆಯನ್ನ ಮಾಡಿದ ವ್ಯಕ್ತಿಗೆ ಒಂದು ಜೀವಕ್ಕಾಗಿ ಮಿಡಿಯುವ ಸಂಸ್ಕಾರದ ಪಾಠ ಇರಲಿಲ್ಲ. ಕಾರಣ, ಸಂಸ್ಕಾರ ಅನ್ನುವುದು ರಾಮಾಯಣದ ಮಹಾಭಾರತಗಳ ಮೂಲಕ, ಅಂತ ಚಾರಿತ್ರಿಕ ಘಟನೆಗಳ ಮೂಲಕ ತಾಯಿ ಜೀಜಾಬಾಯಿ ಶಿವಾಜಿಯನ್ಗೆ ಹೇಳಿಕೊಟ್ಟ ಹಾಗೆಯೇ ಆಗಬೇಕಷ್ಟೇ ವಿನಃ ಶಿಕ್ಷಕರಿಂದ ಆಗುವ ವ್ಯವಸ್ಥೆ ಒಂದಷ್ಟು ಗತವೈಭವದ ಕಾಲದ ಭಾರತದ ಗತವೈಭವದ ದಿನಗಳಲ್ಲಿ ಇದ್ದಿರಬಹುದೋ ಏನೋ, ಆದರೆ ಈಗ ಅಂತ ಸ್ಥಿತಿ ಇಲ್ಲದೇ ಇರುವುದರಿಂದ ಅನಿವಾರ್ಯ ಶಿಕ್ಷಣದಲ್ಲಿ ನೈತಿಕ ಮೌಲ್ಯವನ್ನ ತಾಯಿ ತಂದೆಯರು ಮನೆಯಿಂದಲೇ ಹೇಳಿಕೊಡಬೇಕಾಗಿದೆ, ಮನೆಯಿಂದಲೇ ಹೇಳಿಕೊಡಬೇಕಾಗಿದೆ. ಆದುದರಿಂದ ಈ ಸಂಸ್ಕಾರದ ಹೊಣೆಗಾರಿಕೆ ತಾಯಿ ತಂದೆಯರದ್ದೇ ಅನ್ನುವುದು ನನ್ನ ಸ್ಪಷ್ಟವಾದ 100ಕ್ಕೆ 100 ಅಭಿಮತ.
ಬಹಳ ಅದ್ಭುತವಾದಂತಹ ವಾದವನ್ನ ಕೃಷ್ಣ ಉಪಾಧ್ಯಾಯರು ಮಂಡಿಸಿದರು. ಬಹಳ ಗಂಭೀರವಾಗಿ ಮಾತಾಡಿದ್ರು. ಎಲ್ಲ ಎಷ್ಟು ಸೈಲೆಂಟ್ ಆಗಿದ್ದೀರಾ ನೋಡಿ.